ಓ ಬ್ರೋ, ಹೀಟ್ ಬಂದಿದೆ, ಟೈರ್ ಬಿಸಿ ಬಂದಿದೆ, ಸಿಕ್ಕಾಪಟ್ಟೆ ಟೈರ್ ಬಿಸಿ ಬಂದಿದೆ. ಅಲ್ಲ, ನೀವು ಯಾವತ್ತೂ ಚೆಕ್ ಮಾಡಿಲ್ವ ಈ ಥರ? ಪಂಚರ್ ಆಗಿದ್ರೆ ಓಕೆ, ಬಟ್ ಆದ್ರೆ ಇಷ್ಟೊತ್ತಲ್ಲಿ ಎಲ್ಲೋ ಹಾಕ್ಸಕ್.
ಡ್ಯೂಟಿ ಮಾಡೋರು ಈ ವಿಡಿಯೋ ನೋಡ್ತಿದ್ರೆ ನೀವು ಅರ್ಥ ಮಾಡ್ಕೊಬೇಕಾಗಿರೋದೇನೆಂದರೆ, ನೋಡಿ, ಈ ಥರ ಏನಾದರೂ ಪಂಚರ್ ಆಗೋದು, ಪೆಟ್ರೋಲ್ ಆಗೋದಾಗಲಿ, ಏನೇ ಆಗಲಿ ತೊಂದರೆ ಆದರೆ ಇಷ್ಟೊತ್ತಲ್ಲಿ ತುಂಬ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ
ಏನು ಬೆನಿಫಿಟ್ ಇಲ್ಲ ಸರ್. ನಾವೇನು ಗೊತ್ತಾ, ಆ ಟೈಮಲ್ಲಿ ಡ್ಯೂಟಿ ಆಫ್ ಮಾಡಿಕೊಂಡು ತಳ್ಕೊಂಡು ಮನೆಗೆ ಹೋಗ್ಬೇಕು. ಎಷ್ಟು ಇವಾಗ 10 ಕಿಲೋಮೀಟರ್ ಇದೆ, 10 ಕಿಲೋಮೀಟರ್ ತಳ್ಕೊಂಡು ಹೋಗ್ಬೇಕು. ನಮ್ಮ ಮರಿ ಕ್ಲಿಕ್ ಮಾಡಲ್ಲ ಅವ್ರ ಕಾಲು, ಅಲ್ಲೇ ವೆಯ್ಟ್ ಮಾಡಬೇಕು. ಅದು ನಾವೇನಾರ ಅಲ್ಲೇ ಪಿಕ್ ಮಾಡಿಬಿಟ್ರೆ ನಮ್ಗೆ ಪೆನಾಲ್ಟಿ ಅಲ್ಲಿ ಹಾಕ್ತಾರೆ. ಸರ್, ನೀವು ಒನ್ ಮಂತ್ ಕೊಡ್ತಾನೆ, 2 ಮಂತ್ ಕೊಡ್ತಾನೆ, ಆಮೇಲೆ ನಿಮ್ಗೆ ಗೊತ್ತಿಲ್ಲ ಹೋಗಿ ಕುತ್ಕೊಳ್ಳೋ ಸೈಡಲ್ಲಿ ನಾಯಿ ಥರ ಕುಂತ್ಬಿಡ್ತಾನೆ. ನಾವು ಕಷ್ಟ ಇದೆ ಕಷ್ಟ, ಅವ್ರ ಕಸ್ಟಮರ್ ಬ್ಯಾಡ ಅಂದ್ಬಿಟ್ರೆ ಕ್ಯಾನ್ಸಲ್. 1 ಅವರ್ ನಮ್ಮ ಟೈಮ್ ವೇಸ್ಟ್ ಆಯಿತು. 10 ರೂಪಾಯಿ ಕೊಡ್ತಾನೆ. 10 ರೂಪಾಯಲ್ಲಿ 10 ರೂಪಾಯಿ ಯಾರಿಗೆ ಬೇಕು? ನೀವೇ ಹೇಳ್ರಿ, 10 ರೂಪಾಯಿ ಯಾರಿಗೆ ಬೇಕು ನಿಮಗೆ?
ಈಗ ನಿಮ್ಮ ಪ್ರಕಾರ
ಯಾವಾಗಲೂ ಪೆಟ್ರೋಲ್ ನಾನು ಸ್ಟಾರ್ಟಿಂಗಲ್ಲೇ ಬರುವಾಗ 400 ರೂಪಾಯಿಗೆ ಪೆಟ್ರೋಲ್ ಹಾಕ್ಬಿಡ್ತೀನಿ ಬ್ರೋ. ಬಟ್ ಪಂಚರ್ ಆಗೋದು ನಮ್ಮ ಕೈಲಿಲ್ಲ ಪಂಚರ್ ಅದು.
ಹೌದು.
ನಾವು ಇವಾಗ ಎಲ್ಲ ರೋಡ್ ಒಂದೇ ಥರ ಇಲ್ಲ ಬ್ರೋ.
ಹೌದು. Hi friends, welcome to Namma Anveshane channel. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಟೈಮ್ ಬಂದ್ಬಿಟ್ಟು ಇವಾಗ 10:28 ಆಗಿದೆ. ಸೊ ನಾನು 10 ಓ ಕ್ಲಾಕ್ಗೆ ಡ್ಯೂಟಿ ಸ್ಟಾಪ್ ಮಾಡಿದ್ದೀನಿ ಇವಾಗ. ಸೊ ನಾನು ಬಂದ್ಬಿಟ್ಟು ಇವಾಗ ಏನು ಮಾಡೋಕೆ ಹೊರಟಿದ್ದೀನಿ ಅಂದರೆ, ನೈಟ್ ಹೊತ್ತು ಆಫ್ಟರ್ ಅಂದರೆ ಈಗ ನಮ್ಮ ಬ್ರದರ್ ಒಬ್ಬರು ನೀವು ಒಂದು ಸ್ಕ್ರೀನ್ ರೆಕಾರ್ಡ್ ಹಾಕಿದ್ದೀನಿ ನೋಡಿದ್ರಲ್ಲ, 7 ಓ ಕ್ಲಾಕ್ಗೆ ಡ್ಯೂಟಿ ಆನ್ ಮಾಡಿದ್ದಾರೆ. ಸೊ ಇವಾಗ ನಾನು 10 ಓ ಕ್ಲಾಕ್ಗೆ ಡ್ಯೂಟಿ ಆಫ್ ಮಾಡಿದ್ದೀನಿ. ಇಲ್ಲಿವರೆಗೂ ಅವ್ರು ಎಷ್ಟು ಅರ್ನಿಂಗ್ ಮಾಡಿದ್ದಾರೆ ತೋರಿಸ್ತೀನಿ. ಸೊ ಇವಾಗ ಅವ್ರ ಜೊತೆ ನಾವು ಟ್ರಾವೆಲ್ ಮಾಡೋಣ, ನೈಟ್ ಹೊತ್ತು ಹೆಂಗಿರ್ತದೆ ಅಂತ. ಸೊ ಆರ್ಡರ್ಸ್ ಹೆಂಗೆ ಬೀಳ್ತದೆ ನೈಟ್ ಹೊತ್ತು ಮತ್ತು ನೈಟ್ ಹೆಂಗಿರ್ತದೆ ಅಂತ. Because ನಾವು ಎಲ್ಲ ಹುಡುಗರನ್ನ ನೈಟ್ ಹೊತ್ತು ನಾವು ಕೇಳಿದಾಗ ತುಂಬ ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿದರು. ಮತ್ತು ತುಂಬ ಲೈಕ್ ಅರ್ನಿಂಗ್ ಆಗಲಿ, ಇನ್ನೊಂದು ನಾಯಿಗಳು ಅದು ಇದು ಸೇಫ್ಟಿ ಪರ್ಪಸ್ ಎಲ್ಲ ಪ್ರಾಬ್ಲಮ್ ಇದೆ ಅಂತ ಹೇಳಿದರು. ಸೊ ಅದರಿಂದ ಇವಾಗ ಒಬ್ಬ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ. ಸೊ ಅವ್ರ ಜೊತೆ ನಾವು ನೈಟ್ ಒಂದು ಅರೌಂಡ್ ನೋಡೋಣ, ಟ್ರೈ ಮಾಡೋಣ. 3 ಓ ಕ್ಲಾಕ್ವರೆಗೂ ನಾನು ಇರಬೇಕು ಅವ್ರ ಜೊತೆ ಅಂತ ಅನ್ಕೊಂಡಿದ್ದೀನಿ. ಸೊ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಇವತ್ತು ಅವ್ರ ಜೊತೆ ಒಂದು ಟ್ರಾವೆಲ್ ಮಾಡೋಣ. ಸರಿ ಬನ್ನಿ, ಇವಾಗ ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಇವಾಗ ಆರ್ಡರ್ ಪಿಕ್ ಮಾಡ್ಕೊ ಬರೋಕೆ ಹೋಗಿದ್ದಾರೆ. ಸೊ ನಾನು 10 ಓ ಕ್ಲಾಕ್ಗೆ ಡ್ಯೂಟಿ ಕರೆಕ್ಟಾಗಿ ಸ್ಟಾಪ್ ಮಾಡಿದ್ರಿ. ಸೊ ಆರ್ಡರ್ ಪಿಕ್ ಮಾಡ್ಕೊ ಬರೋಕೆ ಹೋಗಿದ್ದಾರೆ. ಸೊ ಎಲ್ಲ ಹಾಕಿದ್ದಾರೆ ಏನೋ ಅಂತ ಇನ್ನೂ ಗೊತ್ತಿಲ್ಲ. ಅವ್ರು ಬಂದಮೇಲೆ ಅವ್ರ ಜೊತೆ ಟ್ರಾವೆಲ್ ಮಾಡೋಣ ಒನ್ ಡೇ. ಇವತ್ತು ನೈಟು ಅವ್ರ ಜೊತೆ ಎಷ್ಟು ಅರ್ನಿಂಗ್ ಆಗುತ್ತೆ ಏನು ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಕೊನೆಯದಾಗಿ ಅವ್ರ ಜೊತೆ ಫಸ್ಟ್ ಆರ್ಡ್ರು ಎಲ್ಲ ಹಾಕಿದ್ದಾರೆ ಏನು ಅಂತ ಕೇಳೋಣ. ರೆಡಿನಾ ಬ್ರೋ? ಎಲ್ಲಿಗೆ ಈಗ ಫಸ್ಟ್ ಆರ್ಡ್ರು? ಮೆತ್ಗೋಡ್ಸಿ ಆಮೇಲೆ. ಮೊದಲೇ ನೈಟ್ ಶಿಫ್ಟ್ ಅವ್ರು ಫುಲ್ ಸ್ಪೀಡ್ ಇರ್ತಾರೆ ಅಂತ ಹೌದಾ?
ಆ ಥರ ಏನಿಲ್ಲ. ಬೇಕಾದ್ರೆ ನಾವು ಏನು ಗೊತ್ತಾ, ಅರ್ಜೆಂಟ್ ಅವ್ರು
ಓಕೆ, ಸೊ ಈಗ ಪ್ಲಾಟಿನಮ್ ಸಿಟಿಗೆ ಆರ್ಡರ್ ಹಾಕಿದ್ದಾರೆ, ಫಸ್ಟ್ ಆರ್ಡರ್. ಸೊ ಇವ್ರ ಜೊತೆ ಪ್ಲಾಟಿನಮ್ ಸಿಟಿಗೆ ಹೋಗ್ತಾ ಇದೀವಿ. ಸೊ ಅದೊಂದು ಫಾಸ್ಟ್ ಮೋಷನ್ ಒಂದು ಹಾಕೊಳ್ಳೋಣ, ಅಲ್ಲಿ ಹೋಗ್ಬಿಟ್ಟು ಅವ್ರನ್ನ ಮಾತಾಡ್ಸೋಣ. ಫಸ್ಟ್ ಆರ್ಡರ್ ಡೆಲಿವರಿ ಆದ್ಮೇಲೆ ಅವ್ರ ಜೊತೆ ಮಾತಾಡಿಸ್ತೀನಿ. ಸರಿ ಬನ್ನಿ. ಬ್ರದರ್ ಎಂಟ್ರಿ ಮಾಡಕ್ಕೆ ಹೋಗಿದ್ದಾರೆ ಪ್ಲಾಟಿನಮ್ ಸಿಟಿಯಲ್ಲಿ. ಫಸ್ಟ್ ಆರ್ಡ್ರ್ ಬಂದಿದ್ದೀವಿ, ಅಂದರೆ ನಾನು ಬಂದಮೇಲೆ ಫಸ್ಟ್ ಆರ್ಡ್ರು. ಅದಕ್ಕೂ ಮುಂಚೆ ಅವರು ಎಷ್ಟು ಆರ್ಡ್ರು ಮಾಡಿದ್ದಾರೆ ಅಂದರೆ ತೋರಿಸೋಣ ಈಗ. ಇದು ಆರ್ಡ್ರ್ ಡೆಲಿವರಿ ಆದಮೇಲೆ ತೋರಿಸ್ತೀನಿ. ಯಾವ ಬ್ಲಾಕು? ಸ್ಟ್ಯಾಂಡ್ ಏನು ಹೊಡ್ತಿದ್ದು? ಕೊಟ್ಟು ಬರ್ತೀರಾ ಇಲ್ಲ ಬರ್ಬೇಕಾ? ಬನ್ನಿ ಹೋಗೋಣ. ಎ ಬ್ಲಾಕಾ? ಎ ಬ್ಲಾಕ್ ಆಪೋಸಿಟು, ಇದಕ್ಕೆ ಆಪೋಸಿಟ್ ಇದು ಜಿ ಬ್ಲಾಕು. ಯಪ್ಪ, ಏನು ಮಾಡಿದ್ ನೀವು? ಏನು ಮಾಡಿದ್ ನೀವು? ಸೈನಾ ಅದು. ಸೊ ಈಗ ಬ್ರದರ್ ಬಂದರು. ಈಗ ಬ್ರೋ, ಈಗ ಎಷ್ಟು ಗಂಟೆಗೆ ಆನ್ ಮಾಡಿದ್ ನೀವು?
ಸರ್ 7 o'clock on ಮಾಡಿದೆ ಡ್ಯೂಟಿ.
7 o'clock login ಮಾಡಿದರೆ 7 o'clockಯಿಂದ ಎಷ್ಟಾಗಿದೆ?
490 ಆಗಿದೆ. ಕಸ್ಟಮರ್ ಅವರು ಟಿಪ್ಸು 50 ರೂಪಾಯಿ ಹಾಕಿದ್ದಾರೆ.
ಸೊ ನಾನು 50 ರೂಪಾಯಿ ಮೈನಸ್ ಮಾಡಿದ್ರೆ 440 ರೂಪಾಯಿ ಆಗಿದೆ.
40 ರೂಪಾಯಿ ಆಗುತ್ತೆ.
ಈಗ ಟೈಮ್ ಬಂದ್ಬಿಟ್ಟು 11 ಗಂಟೆ ಟೈಮು. ಸೊ 7 o'clockಯಿಂದ ಇವಾಗ 11ವರೆಗೂ 440 ರೂಪಾಯಿ ಆಗಿದೆ.
ಹಾಂ, 440 ರೂಪಾಯಿ ಆಗಿದೆ.
ಸೊ ಇವಾಗ ಇಲ್ಲಿಂದ ಝೋನಿಗೆ ಖಾಲಿ ಹೋಗ್ಬೇಕಾ?
ಹಾಂ, ಇಲ್ಲಿಂದ 8 ಕಿಲೋಮೀಟ್ರ್ ಖಾಲಿ ಹೋಗ್ಬೇಕು ಝೋನ್ ಒಳಗಡೆ.
ಸರಿ, ಈಗ ಝೋನ್ ಹತ್ರಕ್ಕೆ ಹೋಗೋಣ. ಝೋನ್ಗೆ ಹೋಗ್ಬಿಟ್ಟು ಸೊ ನೋಡೋಣ. ಇವತ್ತು ನಿಮ್ಮ ಜೊತೆ ನಾನು 3-4 ಗಂಟೆವರೆಗೂ ಟೈಮ್ ಸ್ಪೆಂಡ್ ಮಾಡ್ತೀನಿ. ಸೊ ಯಾವ ಥರ ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ನೋಡೋಣ, ಓಕೆನಾ?
ಓಕೆ.
ಸೊ ಇಲ್ಲಿಂದ ಹೋಗೋಣ ಬನ್ನಿ. ಒಬ್ಬರು ಆಗೋಯ್ತು ಆಗೋಯ್ತು. ಈಗ ಹೆಂಗೆ ಏನು ಮಾಡೋದು? ಇಲ್ಲ ಇಲ್ಲ ಇಲ್ಲ, ಹೋಗಲ್ಲ ಬ್ರೋ, ಫುಲ್ ಪಂಚರ್. ನೀವೊಂದು ಕೆಲಸ ಮಾಡಿ, ಒಬ್ಬರೇ ಹೋಗೋಕ್ಕಾಗುತ್ತಾ? ಒಬ್ಬರೇ ಹೋಗೋಕ್ಕಾಗುತ್ತಾ? ನೀವು ತಗೊಳ್ಳಿ, ನೀವೊಂದು ಕೆಲಸ ಮಾಡಿ, ಹೋಗ್ಬಿಟ್ಟು ನನ್ನ ಗಾಡಿ ಎತ್ಕೊ ಬಂದ್ಬಿಡಿ. ನಾನು ಇಲ್ಲೇ ವೆಯ್ಟ್ ಮಾಡ್ತೀನಿ. ಗೊತ್ತಲ್ಲ ಗಾಡಿ?
ಗಾಡಿ ಯಾರಂದ್ರೆ ಲಿಫ್ಟು ಸಿಗುತ್ತಾ?
ಲಿಫ್ಟ್ ಕಷ್ಟ,
ನಮ್ಮ ಸ್ವಿಗ್ಗಿ ಅವರು ಬರ್ತಾರೆ.
ಬಟ್ ಟೋ ಮಾಡಿದ್ರು ಹೆಂಗಾಗುತ್ತೆ? ಆಗಲ್ಲ.
ಇಲ್ಲ, ನಿನ್ನ ಅವ್ರ ಗಾಡೀಲಿ ಬನ್ನಿ. ಏಯ್, ಒಳಗಡೆ ಹೋಗ್ಬಿಟ್ಟಿದೆ ಟೈರು.
ಹೌದಾ? ಓ ಬ್ರೋ, ಹೀಟ್ ಬಂದಿದೆ, ಟೈರ್ ಬಿಸಿ ಬಂದಿದೆ, ಸಿಕ್ಕಾಪಟ್ಟೆ ಟೈರ್ ಬಿಸಿ ಬಂದಿದೆ.
ಅಲ್ಲ, ನೀವು ಯಾವತ್ತೂ ಚೆಕ್ ಮಾಡಿಲ್ವ ಇವತ್ತರ? ಪಂಚರ್ ಆಗಿದ್ರೆ ಓಕೆ, ಬಟ್ ಆದರೆ ಇಷ್ಟೊತ್ತಲ್ಲಿ ಎಲ್ಲೋ ಹಾಕ್ಸೋಕ್ಕಾಗಲ್ವಲ್ಲ. ಸರಿ ನಡೀರಿ, ಇನ್ನೇನು ಮಾಡೋದು? ಒಬ್ನೇ ಹೋಗಿ ನೋಡಿ, ಟ್ರೈ ಮಾಡಿ, ಒಬ್ನೇ ಹೋಗೋಕ್ಕಾಗುತ್ತೇನೋ? ಆಗಲ್ವಾ?
ಅಲ್ಲಾಗ್ತಾ ಇದೆ ಗಾಡಿ.
ನೋಡಿ, ಏನಾದರೂ ಮಾಡಿ ಅಡ್ಜಸ್ಟ್ ಮಾಡಿ ಹೋಗಿ ತಗೊಬಂದ್ಬಿಡಿ ಗಾಡಿನ. ಸೊ ನೋಡಿ, ಕಷ್ಟ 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 ಕಷ್ಟ. ಇಲ್ಲ, ಇರಿ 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 ಇರಿ. ಥೂ, ನಮ್ಮನ್ನ ಇಷ್ಟೊತ್ತಲ್ಲಿ ಗಾಡಿ ಪಂಚರ್ ಆಗ್ಬಿಟ್ರೆ ಕಷ್ಟ ಬ್ರೋ. ಒಬ್ಬ ಬ್ರದರ್ ಅವರು ಇಷ್ಟೊತ್ತಲ್ಲಿ. ಸೊ ನಾವು ಕಲ್ತ ಪಾಠ ಏನಂದರೆ, ನಾನು ಕಲ್ತ ಪಾಠ ಅಲ್ಲ, ನೀವು ಅರ್ಥ ಮಾಡ್ಕೊಂಡಿರೋ ನೈಟ್ ಡ್ಯೂಟಿ ಮಾಡೋರು ಈ ವಿಡಿಯೋ ನೋಡ್ತಿದ್ರೆ ನೀವು ಅರ್ಥ ಮಾಡ್ಕೊಬೇಕಾಗಿರೋದೇನೆಂದರೆ, ನೋಡಿ ಈ ಥರ ಏನಾದರೂ ಪಂಚರ್ ಆಗೋದು, ಪೆಟ್ರೋಲ್ ಆಗೋದಾಗಲಿ ಏನೇ ಆಗಲಿ ತೊಂದರೆ ಆದರೆ ಇಷ್ಟೊತ್ತಲ್ಲಿ ತುಂಬ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ದಯವಿಟ್ಟು ಆದಷ್ಟು ಎಲ್ಲರೂ ಒಂದು 100 ರೂಪಾಯಿ ಪೆಟ್ರೋಲ್ ಎಕ್ಸ್ಟ್ರಾ ಇಟ್ಕೊಂಡಿರಿ. ಆಮೇಲೆ ಡ್ಯೂಟಿ ಬರೋಕ್ಕೆ ಮುಂಚೆ ನೀವು ಹೆಂಗಿದ್ರು ನೀವು ಬರೋದು 7 o'clockಗೆ, ಅದಕ್ಕೂ ಮುಂಚೆ ಗಾಡಿ ಎಲ್ಲ ಕರೆಕ್ಟಾಗಿದೆಯಾ, ಪಂಚರು ಗಿಂಚರು ಏನೋ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆಂದರೆ ಡೇ ಟೈಮಲ್ಲಾದರೆ ಎಲ್ಲೋ ಒಂದು ಹತ್ರ ಸಿಗ್ಬಿಡುತ್ತೆ, ಏನೋ ಯಾರೋ ಒಬ್ರು ಟೋ ಮಾಡೋದು ಏನೋ ಒಂದಾಗುತ್ತೆ. ನೋಡಿ ಇಷ್ಟೊತ್ತಲ್ಲಿ 11 ಗಂಟೆಯಲ್ಲಿ ಈ ಥರ ಆಗೋಯ್ತು. ಇವಾಗ 11:30 ಆಯಿತು. ಪಾಪ ಇಲ್ಲಿಂದ ಇಲ್ಲಿ ನೀವು ಗೊತ್ತು HMT cinema theatre ಇದೆಯಲ್ಲ, ಇಲ್ಲಿಂದ ಅರೌಂಡು 4 ಕಿಲೋಮೀಟರ್ ಏನೋ ಇಲ್ಲಿಂದ ತಳ್ಕೊಂಡೋಗಿ ಅವರು ಅಲ್ಲಿ ಅಲ್ಲಿ ಗಾಡಿ ಪಾರ್ಕ್ ಮಾಡಿ ಅಲ್ಲಿಂದ ನನ್ನ ಗಾಡಿ ತರಬೇಕು. ಸೊ ಹತ್ತತ್ರ ಇವಾಗ ಹಾಫ್ ಆನ್ ಅವರ್ ಮೇಲೆ ಆಯಿತು. ಪಾಪ ಅವ್ರಿಗೂ ಆರ್ಡ್ರ್ ಬೇರೆ ಬಿದ್ದಿದೆ. ಸೊ ಈ ಏನು ಮಾಡೋಕ್ಕೂ ಆಗಲ್ಲ ಇಂಥ ಸಿಚುವೇಷನಲ್ಲಿ. ನೋಡಿ ಈ ಥರ ಏನಾದರೂ ಬೇರೆ ದೂರ ಹೋದಾಗ ಏನಾದರೂ ಆದರೆ ಹೆಂಗಿರ್ತದೆ. ಸೊ ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಏನಂದರೆ ನೀವು ಅರ್ಥ ಮಾಡ್ಕೊಬೇಕಾಗಿರೋದು, ನಾವು ಕಲ್ತಿರೋ ಪಾಠ ನೀವು ಅರ್ಥ ಮಾಡ್ಕೊಬೇಕಾಗಿರೋದು ಏನಂದರೆ, ನೈಟ್ ಹೊತ್ತು 100 ರುಪೀಸ್ ಪೆಟ್ರೋಲ್ ಸೇಫಾಗಿ ಎತ್ತಿಕೊಳ್ಳಿ. ಆಮೇಲೆ ಡ್ಯೂಟಿಗೆ ಬರೋಕ್ಕೂ ಮುಂಚೆ ಎಲ್ಲ ನೋಡಿಕೊಂಡು ಗಾಡಿ ಕರೆಕ್ಟಾಗಿದೆ ಅಂತ ನೋಡ್ಕೊಬರೋದು ತುಂಬ ಒಳ್ಳೆಯದು. ಇಲ್ಲಾಂದರೆ ತುಂಬ ಕಷ್ಟಪಡ್ತೀರ. ಸೊ ಬನ್ನಿ, ಈಗ ಅವ್ರು ಬಂದಮೇಲೆ ನೋಡೋಣ, ಅವ್ರ ಜೊತೆ ಮಾತಾಡ್ತೀನಿ, ಓಕೆನಾ? ಸೊ ಇನ್ನೊಂದು ಆರ್ಡ್ರ್ ಮಾಡೋಣ, ಇನ್ನೊಂದು ಆರ್ಡ್ರ್ ಅವ್ರ ಜೊತೆ ಮಾಡಿಬಿಟ್ಟು ಆಮೇಲೆ ಹೋಗೋಣ, ಯಾಕೆಂದರೆ ನನಗೂ ಬೇಜಾರಾಗೋಯ್ತು. ಸೊ ಬರಲಿ, ವೆಯ್ಟ್ ಮಾಡೋಣ ಅವ್ರಿಗೋಸ್ಕರ.
ಎಷ್ಟು ಕೊಟ್ಟೆ ಇದಕ್ಕೆ?
87 ಕೊಟ್ಟರು ಇದಕ್ಕೆ.
ಅಲ್ಲ, ಲೈಕ್ ಕಿಲೋಮೀಟ್ರು
ಕಿಲೋಮೀಟ್ರ್ ಬಂದ್ಬಿಟ್ಟು ಇಲ್ಲಿಂದ 9.5 ಕಿಲೋಮೀಟ್ರು.
9.5 ಕಿಲೋಮೀಟ್ರಿಗೆ 80 ಬ್ರೋ, ಕಮ್ಮಿ ಅಲ್ಲ ಬ್ರೋ.
7.
ನಮ್ಮ ಡೇ ಟೈಮ್ ಅಷ್ಟು ಕೊಡ್ತಾನಲ್ಲ. ಪೆಟ್ರೋಲ್ ಹಾಕ್ಸಿದ್ರಾ?
ಹಾಂ, ಪೆಟ್ರೋಲ್.
ನಾನು ನಿಮಗೆ ನಾಳೆ ಕಳಿಸ್ತೀನಿ.
ಏ ಅಕ್ಷರ ಬೇಡ, ಹಾಕ್ಕೊಂಡು.
ಏನಿಲ್ಲ.
ಸೊ ಈಗ ನಾಗವಾರ ಆ ಕಡೆ ತನಿಸಂದ್ರ ನಿಯರ್ ಬೈ ಆರ್ಡರ್ ಬಿದ್ದಿದೆ. ಸೊ ಈಗ ಅವ್ರು ನನ್ನ ಗಾಡಿ ಓಡಿಸಲ್ಲ ಅಂತಿದ್ದಾರೆ, ಅಂದರೆ ಅವ್ರಿಗೆ ಸೆಟ್ ಆಗಿಲ್ವಲ್ಲ. ಸೊ ಅವ್ರ ಗಾಡಿ ಬಂದ್ಬಿಟ್ಟು ಬೇರೆ ಗಾಡಿ, ಆಕ್ಸಿಸ್ ಯಾವುದೋ ಬೇರೆ ಇರೋದು. ಸೊ ನನ್ನ ಗಾಡಿ ಡಿಯೋ ಅಲ್ವ, ಫಸ್ಟ್ ಟೈಮ್ ಅವ್ರು ಓಡಿಸ್ತಾ ಇರೋದು, ಸೆಟ್ ಆಗಲ್ಲ ಅಂತಿದ್ದಾರೆ. ಸೊ ನಾನೇ ಓಡಿಸ್ತಾ ಇದ್ದೀನಿ. ಈಗ ಆರ್ಡರ್ ತೊಗೊಂಡೋಗಿ ಡ್ರಾಪ್ ಮಾಡೋಣ, ಕಸ್ಟಮರ್ ಲೊಕೇಶನ್ ಹತ್ರ ಹೋಗೋಣ. 9 ಕಿಲೋಮೀಟ್ರಿಗೆ 83 ರೂಪಾಯಿ ಕೊಟ್ರಂತೆ. ಸೊ I think ಇದಾದ್ಮೇಲೆ ಅವ್ರಿಗೆ ಇನ್ನೂ ಎಷ್ಟು ಬೇಕು, ಅರ್ನಿಂಗ್ ಎಷ್ಟು ಬೇಕು, ಏನು ಎತ್ತ ಅಂತ ಕೇಳೋಣ, ಓಕೆನಾ? ಕೇಳ್ಕೊಂಡು ಆಮೇಲೆ ಎಷ್ಟಂತ ನೋಡೋಣ. ಆಮೇಲೆ ಇನ್ನೊಂದೇನೆಂದರೆ, ಈಗ ನಾನು ಇವ್ರ ಕೈಲಿ ನಮ್ಮ ಮನೆ ಹತ್ರ ಡ್ರಾಪ್ ಹಾಕ್ಸ್ಕೊತೀನಿ. ಇವರ ಫ್ರೆಂಡ್ ನಮ್ಮ ಹುಡುಗನೇ ಹರೀಶ್ ಅಂತ ಇವ್ರ ಹೆಸರು, ನಿಮ್ಗೆ ಪರಿಚಯ ಮಾಡಿಕೊಟ್ಟಿಲ್ಲ, ಈಗ ಗಾಬರಿ ಗಾಬರಿಯಲ್ಲಿದ್ವಿ, ಓಕೆನಾ? ಸೊ ಇವ್ರ ಹೆಸರು ಹರೀಶ್ ಅಂತ. ಸೊ ಇವ್ರನ್ನ ಕರ್ಕೊಂಡೋಗಿ ಈಗ ನಮ್ಮ ಮನೆ ಹತ್ರ ಕರ್ಕೊಂಡೋಗಿ ನನ್ನ ಮನೆ ಹತ್ರ ಡ್ರಾಪ್ ಮಾಡಿಸ್ಕೊತೀನಿ. ಸೊ ಅಲ್ಲಿಂದ ನಾನು ನನ್ನ ಮನೆಗೆ ಹೋಗಿ ಮಲ್ಕೊಂತೀನಿ, because ನನಗೂ ಸ್ವಲ್ಪ ಲೇಟ್ ಆಗಿದೆ. ಸೊ ನನ್ನ ಗಾಡಿ ಅವ್ರ ಕೈಗೆ ಕೊಟ್ಟು ಅವರು ಡ್ಯೂಟಿ ಮಾಡಲಿ, ಅವರು ಪಾಪ ಅವ್ರಿಗೂ ನಾವು ಡಿಸ್ಟರ್ಬ್ ಮಾಡ್ಬಾರ್ದು. ಸೊ ಈ ಆರ್ಡರ್ ಲಾಸ್ಟ್ ಮಾಡೋಣ, ಹಂಗಿಂದ ಹಂಗೆ RT ನಗರ್ಗೆ ಹೋಗಿ ನಮ್ಮ ಮನೆ ಹತ್ರ ಡ್ರಾಪ್ ಹಾಕ್ಸ್ಕೊತೀನಿ. ಅವ್ರು ಅಲ್ಲಿಂದ ಅವ್ರ ಡ್ಯೂಟಿ ಅವ್ರು ಮಾಡಲಿ. ನಾಳೆ ಬೆಳಗ್ಗೆ ನಾನು ಗಾಡಿ ಕಲೆಕ್ಟ್ ಮಾಡ್ಕೊತೀನಿ. ಸರಿ ಬನ್ನಿ, ಒಂದು ಫಾಸ್ಟ್ ಮೋಷನನ್ನು ನಾಗವಾರವರೆಗೂ ಹಾಕೊಂಬಿಡೋಣ. ಅಲ್ಲ, F2 ಅಂತ ಹಾಕೋಣಲ್ಲ,
ಎಷ್ಟು ಬಿಲ್ಡಿಂಗ್ ಅಂತ ಹಾಕಿದ್ದಾರೆ ಅಷ್ಟೇ.
ಅಪಾರ್ಟ್ಮೆಂಟ್ ನೇಮ್ ಏನ್ ಹಾಕಿಲ್ಲ,
ಅಪಾರ್ಟ್ಮೆಂಟ್ ಅದೇ ಹಾಕಿಲ್ಲ.
ಫೇಕ್ ಆರ್ಡರ್ ಏನಾದ್ರು ಇರ್ಬೋದಾ? ಅಂದ್ರೆ ಲೈಕ್ ಮೆನ್ಷನ್ ಮಾಡೋಣ F2 ಅಂತ.
F2 ಅಂತ ಅಮೌಂಟ್ ಪೇ ಮಾಡ್ಬಿಟ್ಟಿದೆ.
ಅಂದ್ರೆ ಇನ್ನೊಂದು ನೈಟ್ ಹೊತ್ತು ಅಮೌಂಟ್ ಪೇ ಮಾಡಿದಿದ್ರೆ ಅಷ್ಟೊಂದೇನ್ ಪ್ರಾಬ್ಲಮ್ ಇಲ್ವಲ್ಲ.
ಹಾಂ, ನೈಟಲ್ಲಿ ಅಮೌಂಟ್ ಪ್ರಾಬ್ಲಮ್ ಅಂತ ಇದು ಕ್ಯಾಶ್ ಆನ್ ಡೆಲಿವರಿ ಸ್ವಲ್ಪ ಭಯ ಆಗುತ್ತೆ ನೈಟಲ್ಲಿ ಹೋಗೋಕೆ.
ಮಾಡಿ ಫೀಡ್ಬ್ಯಾಕ್ ಕೊಡ್ತೀರಾ?
ಎಸ್, ಫ್ರೀ ಬೇಡ್ ಕೊಡಬೇಕು, ಅವಾಗ ನಮ್ಗೆ ಆರ್ಡ್ರು ಕೊಡ್ತಾರೆ ಅವರು.
ಓಕೆ, ಎಷ್ಟು ಕೊಟ್ರಿ ಇದಕ್ಕೆ?
87 ಕೊಟ್ಟಿದ್ದಾರೆ.
87. ಎಷ್ಟು ಕಿಲೋಮೀಟ್ರ್ ಇತ್ತು ಆ ಥರದ್ದು?
ಇದು ಬಂದ್ಬಿಟ್ಟು ಒಂದು ಸೆಕೆಂಡ್ಸ್ ಇಲ್ಲೇ ತೋರಿಸ್ತೀನಿ ನಿಮಗೆ. ಟೋಟಲ್ 10.11 kilometre sir ಇದು. ಬಟ್ ಇದರಲ್ಲಿ ಎಷ್ಟು ತೋರಿಸಿರೋದು
11 ಕಿಲೋಮೀಟರ್ಸ್ಗೆ. ಬಟ್ ನಿಮಗೆ ಬೆನಿಫಿಟ್ ಇದೆಯಾ?
ಏನು ಸರ್ ಬೆನಿಫಿಟ್? ಇಲ್ಲಿಂದ ಎಷ್ಟು 11 ಕಿಲೋಮೀಟರ್ ರಿಟರ್ನ್ 11 ಕಿಲೋಮೀಟರ್ ಹೋಗ್ಬೇಕು.
ಡೇ ಟೈಮಲ್ಲಿ ಇಷ್ಟು ಅಮೌಂಟ್ ಕೊಡ್ತಾರಲ್ಲ, ಡೇ ಟೈಮ್ ಇಷ್ಟು ಸೇಮ್ ಅಮೌಂಟ್ ಇರ್ತಾನೆ?
ಸೇಮ್ ಅಮೌಂಟು ಸರ್, ಬಟ್ ನಮಗೆ ಡೇ ಟೈಮಲ್ಲಿ ಬೇರೆ ಕೆಲಸಗಳು ಇರುತ್ತೆ. ಬಟ್ ನಮಗೆ ಏನು ಗೊತ್ತಾ, ಇದರಲ್ಲಿ ನೈಟ್ ಟೈಮಲ್ಲಿ ಸ್ವಲ್ಪ ನಮಗೆ ಟ್ರಾಫಿಕ್ ಇರಲ್ಲ, ಅದಿರಲ್ಲ.
ಓಕೆ,
ಬಟ್ ಇನ್ಸೆಂಟಿವ್ ಸ್ವಲ್ಪ ಜಾಸ್ತಿ ಇದೆ. ಬಟ್ ಇನ್ಸೆಂಟಿವ್ ಇರುವಾಗಂದ್ರೆ ಅವ್ನು ಆರ್ಡ್ರ್ ಕೊಡ್ತಾಯಿಲ್ಲ. ಇನ್ಸೆಂಟಿವ್ 350 ರೂಪಾಯಿ ಇದೆ, ಬಟ್ ಅವ್ನು ಆರ್ಡ್ರ್ ಕೊಡ್ತಾಯಿಲ್ಲ ತುಂಬ.
ಇವಾಗ ಎಷ್ಟೊತ್ತವರೆಗೂ ಮಾಡ್ತೀರಾ?
ನಾವು 5 ಗಂಟೆವರೆಗೂ ಮಾಡ್ತೀನಿ. ಬಟ್ 5 ಗಂಟೆವರೆಗೂ ಮಾಡಿದ್ರೆ ಅವನು ನಮ್ಗೆ ಆರ್ಡ್ರ್ ಕೊಡಲ್ಲ. ಒಂದು ಅವರ್ಗೆ ಒಂದು ಆರ್ಡ್ರ್ ಕೊಡ್ತಾನೆ.
ಓಕೆ.
ಆಮೇಲೆ ಅವನು ಸ್ಯಾಡಪ್ಯಾಕ್ಸು ರ್ಯಾಪಿಡೋಗಿ ಆರ್ಡ್ರ್ ಅಸೈನ್ ಮಾಡ್ತಾನೆ. ನಾವು ಅಲ್ಲೇ ರೆಸ್ಟೋರೆಂಟ್ಸಲ್ಲೇ ಕುತ್ಕೊಂಡಿರ್ತೀರಿ. ಅಲ್ಲಿ ಅವ್ನು ಹಾಕಿರೋದು main restaurants Burger King, Lion Grills, Hotel Empire ಅಲ್ಲೇ ಕೂತ್ಕೊಂಡಿರ್ತೀರಿ. ಬಟ್ ನಮ್ಗೆ ಅಸೈನ್ ಆಗೋ ಬಿಟ್ಬಿಟ್ಟು ಅವ್ನು ಫಸ್ಟ್ ಅಸೈನ್ ಮಾಡ್ತಾನೆ. ಅವ್ರು ಏನಾರ ಸ್ಕಿಪ್ ಮಾಡ್ರೆ ಅವ್ರ ಹತ್ರ ಅವ್ರ ಆಪ್ಷನ್ ಇದೆ, ಸ್ಕಿಪ್ ಮಾಡೋದು ಆಪ್ಷನ್ ಇದೆ.
ಓಕೆ.
ಆ ಸ್ಕಿಪ್ ಮಾಡಿದ ತಕ್ಷಣ ಅವ್ರು ಸ್ಕಿಪ್ ಮಾಡಿದ್ರೆ ಒಂದು 10 ನಿಮಿಷ ನೋಡ್ಬಿಟ್ಟು ನಮ್ಗೆ ಅಸೈನ್ ಮಾಡ್ತಾರೆ ನೈಟಲ್ಲಿ. ಇವಾಗ ಏನರ ಲಾಸ್ಟಲ್ಲಿ ನಮಗೆ ಏನರ ಒಂದು 50 ರೂಪಾಯಿ ಬೇಕಾಗಿದ್ದರೆ ಅವ್ನು ಬಂದ್ಬಿಟ್ಟು ಆರ್ಡ್ರ್ ಹಾಕಲ್ಲ ನಮಗೆ.
ಅಲ್ಲ ಅಲ್ಲ, ಈಗ ನೀವು ಈಗ ಇಷ್ಟೊತ್ತು ನೋಡಿದರೆ ನಮ್ಮ ಅಂದರೆ ಲೈಕ್ ಪಂಚರ್ ಆಗಿತ್ತು ನಿಮ್ಮ ಗಾಡಿ ಅಲ್ವಾ? ಸೊ ಈಗ ನಾನು ಫಾರ್ ಎಕ್ಸಾಂಪಲ್ ಈಗ ನಾನು ಇಷ್ಟೊತ್ತಲ್ಲಿ ನಾನು ಇದ್ದೆ ಓಕೆ, ಬೇರೆ ಟೈಮಲ್ಲಿ ಬೇರೆ ಆಗಿದ್ದಿದ್ರೆ ಪೆಟ್ರೋಲ್ ಖಾಲಿ ಆಗಿದ್ರೆ ಪಂಚರ್ ಆಗಿದ್ರೆ ಅಂಥವ್ರಿಗೆ ಏನು ಹೇಳ್ತೀರಾ?
ಸರ್ ನಮಗೇನು ಬೆನಿಫಿಟ್ ಇಲ್ಲ ಸರ್. ನಾವೇನು ಗೊತ್ತಾ, ಆ ಟೈಮಲ್ಲಿ ಡ್ಯೂಟಿ ಆಫ್ ಮಾಡಿಕೊಂಡು ತಲ್ಕೊಂಡು ಮನೆಗೆ ಹೋಗ್ಬೇಕು. ಎಷ್ಟು ಇವಾಗ 10 ಕಿಲೋಮೀಟ್ರ್ ಇದೆ, 10 ಕಿಲೋಮೀಟ್ರ್ ತಲ್ಕೊಂಡು ಹೋಗ್ಬೇಕು. ನಮ್ಮ ಫ್ರೆಂಡ್ ಕಾಲ್ ಮಾಡಿದ್ರೆ ಅವ್ನು ಬಂದರೆ ಓಕೆ, ಬಟ್ ಅವ್ನು ಬಂದಿಲ್ಲ ಅಂದರೆ ಇಲ್ಲಿಂದ 11 ಕಿಲೋಮೀಟ್ರ್ ತಳ್ಕೊಂಡು ಹೋಗ್ಬೇಕು ಗಾಡಿ. ಇಲ್ಲಾಂದರೆ ಗಾಡಿ ಅಲ್ಲೇ ಬಿಟ್ಬಿಟ್ಟು ಇಲ್ಲಾಂದರೆ ರ್ಯಾಪಿಡೋ ಆಟೋ ಇದು ಊಬರ್ ಕಾರು ಏನಾರ ಬುಕ್ ಮಾಡ್ಕೊಂಡು ಮನೆಗೆ ಹೋಗ್ಬಿಟ್ಟು ನಾಳೆ ಬಂದ್ಬಿಟ್ಟು ಹುಡುಗರು ನಮ್ಮ ಗಾಡಿ ಫ್ರೆಂಡ್ ಗಾಡಿ ತೊಗೊಂಡು ಬಂದು ಅವಾಗ ಗಾಡಿ ಪಂಚರ್ ಹಾಕಿ ಮನೆಗೆ ತೊಗೊಂಡು ಹೋಗ್ಬೇಕು. ಏನೂ ಆಗಲ್ಲ ಸರ್. ಅವರು ಸ್ವಿಗ್ಗಿಯವ್ರು ನಮ್ಗೇನು ಹೆಲ್ಪ್ ಮಾಡಲ್ಲ. ನೈಟಲ್ಲಿ ಇವಾಗ ಇವ್ರ ಕಸ್ಟಮರ್ ನೋಡಿರಿ ರಾಂಗ್ ಲೊಕೇಶನ್ ಹಾಕಿದ್ದಾರೆ. ಓ ಇವಾಗ ಕರೆಕ್ಟ್ ಇದೆ ಲೊಕೇಶನ್, ಬಟ್ ಬೇರೆ ರಾಂಗ್ ಲೊಕೇಶನ್ ಕಾಲ್ ಅದು ಲೊಕೇಶನ್ ಚೇಂಜ್ ಆಗುತ್ತೆ.
ಹೋಗಿಲ್ಲ.
ಆಮೇಲೆ ಕಾಲ್ ಮಾಡಿ ಕ್ಲಿಕ್ ಮಾಡಲ್ಲ ಅವ್ರ ಕಾಲು, ಅಲ್ಲೇ ವೆಯ್ಟ್ ಮಾಡಬೇಕು. ಅದು ನಾವೇನಾರ ಅಲ್ಲೇ ಪಿಕ್ ಮಾಡಿಬಿಟ್ರೆ ನಮ್ಗೆ ಪೆನಾಲ್ಟಿ ಅಲ್ಲಿ ಹಾಕ್ತಾರೆ.
ಓಕೆ. ಅಲ್ಲ, ಈಗ ನೈಟು ಹುಡುಗರು ಏನಾದರೂ ಈ ವಿಡಿಯೋ ನೋಡ್ತಿದ್ರೆ ಅವ್ರಿಗೆ ಏನು ಹೇಳ್ತೀರಾ? ಲೈಕ್ ನೀವು ಇವಾಗ ಈ ಪ್ರಾಬ್ಲಮ್ ಫೇಸ್ ಮಾಡಿದ್ರಲ್ವಾ, ಸೊ ಅವ್ರಿಗೆ ಏನು ಹೇಳ್ತೀರಾ ನೀವು?
ಸರ್ ನಾನು ಹೇಳ್ತೀನಿ, ಇದು ಈ ಕೆಲಸ ಗುಂಡಿ ಬರ್ಬಾರ್ರಿ, ಇದು ಸುಮ್ಮನೆ ಐತೆ, ಇದು ಬಂದ್ಬಿಟ್ಟು ವೇಸ್ಟ್ ಸರ್ ಈ ಕೆಲಸ. ಬಟ್ ಅದು ಚೆನ್ನಾಗಿ ಅರ್ನಿಂಗ್ ಅಂತ ಒಂದು ಸ್ಟಾರ್ಟಿಂಗಲ್ಲಿ ನಿಮ್ಗೆ ತೋರಿಸ್ತಾರೆ, ನೀವು ಅದು ನಂಬ್ಕೊಂಡು ಬರ್ಬಾರ್ರಿ ಯಾವಾಗೂ ಈ ಡ್ಯೂಟಿಗೆ. ಇವ್ನು ಕೊಡ್ತಾನೆ ಆರ್ಡ್ರು ಅಂತ ನೀವು ಒನ್ ಮಂತ್ ಕೊಡ್ತಾನೆ, 2 ಮಂತ್ ಕೊಡ್ತಾನೆ, ಆಮೇಲೆ ನಿಮ್ಗೆ ತಿರ್ಗಾ ಹೋಗಿ ಕುತ್ಕೊಳ್ಳೋ ಸೈಡಲ್ಲಿ ನಾಯಿ ಥರ ಕುಂತ್ಬಿಡ್ತಾನೆ ನಾವು. ನಾವು ಕಸ್ಟಮರ್ ಕೇರ್ ನೈಟಲ್ಲಿ ಯಾರು ನಿಮ್ಗೆ ಕಾಲ್ ಮಾಡಲ್ಲ, ಅರ್ಧ ಅವರ್ ಬಿಟ್ಟು ಕಾಲ್ ಮಾಡ್ತಾನೆ ಅವನು. ಇವಾಗ ರೆಸ್ಟೋರೆಂಟ್ಸಲ್ಲಿ ಬಂದ್ಬಿಟ್ಟು ನಿಮಗೆ ಆರ್ಡ್ರ್ ಬಂದ್ಬಿಟ್ಟು ಔಟ್ ಆಫ್ ಸ್ಟಾಕ್ ಇದ್ದರೆ ನಿಮ್ಗೆ ಕಾಲ್ ಮಾಡೋದೇ ಇಲ್ಲ ಅವನು. ಇವಾಗ ನಾವು ಔಟ್ ಆಫ್ ಸ್ಟಾಕ್ ಅಂದರೆ ಟಿಕೆಟ್ ರೈಸ್ ಮಾಡ್ತೀನಿ. ಇವಾಗ ಅವ್ರು ಕಾಲ್ ಮಾಡಿಬಿಟ್ಟು ಅವ್ರು ಕಾಲ್ ಮಾಡಿ ಇನ್ನೂ 1 ಅವರ್ ಆಗಿದ್ಮೇಲೆ ಅವ್ರ ಕಸ್ಟಮರ್ ಬ್ಯಾಡ ಅಂದ್ಬಿಟ್ರೆ ಕ್ಯಾನ್ಸಲು. 1 ಅವರ್ ನಮ್ಮ ಟೈಮ್ ವೇಸ್ಟ್ ಆಯಿತು. 10 ರೂಪಾಯಿ ಕೊಡ್ತಾನೆ, 10 ರೂಪಾಯಲ್ಲಿ 10 ರೂಪಾಯಿ ಯಾರಿಗೆ ಬೇಕು? ನೀವೇ ಹೇಳ್ರಿ, 10 ರೂಪಾಯಿ ಯಾರಿಗೆ ಬೇಕು ನಿಮಗೆ?
ಓಕೆ. ಈಗ ನಿಮ್ಮ ಪ್ರಕಾರ ಅಲ್ಲ, ನಾನು ಇನ್ನೊಂದೇನೆಂದರೆ ಈಗ ಈ ನಿಮ್ಗಾಗಿರೋ ಪ್ರಾಬ್ಲಮ್ ಬೇರೆಯವ್ರಿಗೆ ಆಗ್ಬಾರ್ದು ಅಂದರೆ ಅವ್ರಿಗೆ ಏನೇನು ಸೇಫ್ಟಿ ಈಗ ಅಂದರೆ ಪೆಟ್ರೋಲ್ ಆಗಲಿ ಗಾಡಿ ಆಗಲಿ ಆ ಥರ ಚೆಕ್ ಮಾಡ್ಕೋಬೇಕಿತ್ತಲ್ಲ, ನೀವು ಚೆಕ್ ಮಾಡ್ಕೊಂಡಿಲ್ವಾ?
ಬ್ರೋ? ನಾನು ಯಾವಾಗಲೂ ಪೆಟ್ರೋಲ್ ನಾನು ಸ್ಟಾರ್ಟಿಂಗಲ್ಲೇ ಬರುವಾಗ 400 ರೂಪಾಯಿಗೆ ಪೆಟ್ರೋಲ್ ಹಾಕ್ಬಿಡ್ತೀನಿ ಬ್ರೋ.
ಓಕೆ.
ಬಟ್ ಪಂಚರ್ ಆಗೋದು ನಮ್ಮ ಕೈಲಿಲ್ಲ ಪಂಚರ್ ಅದು.
ಹೌದೌದು.
ನಾವು ಇವಾಗ ಎಲ್ಲ ರೋಡ್ ಒಂದೇ ಥರ ಇಲ್ಲ ಬ್ರೋ.
ಹೌದು.
ನೋಡು, ನೈಟಲ್ಲಿ ಲೈಟ್ ಇಲ್ಲ, ಏನಿಲ್ಲ, ನಾಯಿಗಳು ಬರುತ್ತೆ, ಎಲ್ಲ ಬರುತ್ತೆ ಬ್ರೋ. ಇದೇ ಲೈಫು ಇದೆಲ್ಲ ಹೋಗುತ್ತೆ ಸ್ವಿಗ್ಗಿಯಲ್ಲಿ.
ಸರಿ ಬ್ರೋ, ಓಕೆ. ಈಗ ನೀವು ಈಗ ಎಷ್ಟು ಗಂಟೆವರೆಗೂ ಮಾಡ್ತೀರಾ ಈಗ?
ಬ್ರೋ, ನಾನು 5 ಗಂಟೆವರೆಗೂ ಮಾಡ್ತೀನಿ ಬ್ರೋ ಡ್ಯೂಟಿ. ಅವನು 5 ಗಂಟೆ ಸೆಕೆಂಡ್ ಸ್ಲ್ಯಾಬ್ ಮಾಡೋದೇ ನಮ್ಗೆ 5 ಗಂಟೆ ಮಾಡ್ತಾನೆ. ಬಟ್ ಒಂದೊಂದು ಸರಿ ಸ್ಲ್ಯಾಬು ಆಗಲ್ಲ ನಮಗೆ ನೈಟಲ್ಲಿ. ನೈಟಲ್ಲಿ ಒಂದು ಅವರ್ಗೆ ಒಂದು ಆರ್ಡ್ರ್ ಕೊಡ್ತಾನೆ. ಕೊಟ್ಬಿಟ್ಟು ಇಲ್ಲಿಂದ 17 ಕಿಲೋಮೀಟ್ರ್ ಎತ್ತಾಕ್ತಾನೆ. 14 ಕಿಲೋಮೀಟ್ರ್ ವಾಪಸ್ ಬಂದು ಝೋನಲ್ಲಿ ಕೂತ್ಕೊ ಹೋಗಕ್ಕೆ ಅರ್ಧ ಅವ್ರಿಗೆ ಬ್ರೋ, ಬರೋಕೆ ಅರ್ಧ ಅವರು. ರೆಸ್ಪಾನ್ಸ್ ಒಂದು 20 ನಿಮಿಷ. ಕಸ್ಟಮರ್ ಅವ್ನು ಕಾಲ್ ಕ್ಲಿಕ್ ಮಾಡಿಲ್ಲ ಅಂದ್ರೆ ಹೋಯ್ತು ಅಲ್ಲೇ ನಮಗೆ ಎಲ್ಲವರು ಒಂದು ಆರ್ಡ್ರಿಗೆ.
ಸರಿ, ಇವಾಗ ಇಲ್ಲಿಂದ ಇವಾಗ 10 ಕಿಲೋಮೀಟ್ರ್ ಮತ್ತೆ ಝೋನ್ ಖಾಲಿ ಹೋಗ್ಬೇಕಾ?
ರಿಟರ್ನ್ ಆರ್ಡ್ರ್ ಏನಿಲ್ಲ ಬ್ರೋ. ಅವ್ನು ರಿಟರ್ನ್ ಆರ್ಡ್ರ್ ಇದ್ರೂ ಕೊಡಲ್ಲ ನಮಗೆ. ಏನಕ್ಕಂದ್ರೆ ರಿಟರ್ನ್ ಆರ್ಡ್ರ್ ಕೊಟ್ಟರೆ ಫುಲ್ ಸ್ಲ್ಯಾಬ್ ಆಗ್ಬಿಡುತ್ತೆ. ಅವಾಗ ಬಂದ್ಬಿಟ್ಟು 900 ರೂಪಾಯಿ ಇನ್ಸೆಂಟಿವ್ ಕೊಡ್ಬೇಕು ಇವ್ರಿಗೆ. ಆ ಥರ ಕೊಡಲ್ಲ. ಯಾವಾಗಂದ್ರೆ ಅವ್ನಿಗೆ ಮಂತ್ಲಿ ಯಾವಾಗಂದ್ರೆ ಈ ಥರ ದೀಪಾವಳಿ, ಇದು ದಸರಾ, ಆ ಥರ ಏನರ ಬಂದರೆ ಅವಾಗ ಒಂದು ಸರಿ ಫುಲ್ ಸ್ಲ್ಯಾಬ್ ಮಾಡಿಸ್ತಾನೆ.
ಸರಿ, ಈಗ ಇಲ್ಲಿಂದ ಝೋನ್ ಖಾಲಿ ಹೋಗ್ಬೇಕಲ್ಲ?
ಇಲ್ಲಿಂದ ಹೋಗ್ಬೇಕು ಬ್ರೋ.
ಹ್ಞೂ, ಸರಿ, ಹೋಗೋಣ.
ಹೌದು.
ಬನ್ನಿ ಹೋಗೋಣ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನೈಟ್ ಹೊತ್ತು ಎಷ್ಟೆಲ್ಲ ಕಷ್ಟ ಇದೆ ಅಂತ. ಸೊ ಆರ್ಡ್ರ್ ಚೆನ್ನಾಗಿ ಕೊಟ್ಟರೆ ಈ ಥರ ಲಾಂಗ್ ಲಾಂಗ್ ಆರ್ಡ್ರ್ ಕೊಡ್ತಾನೆ, 10-10 ಕಿಲೋಮೀಟ್ರ್ ಕೊಡ್ತಾನಂತೆ. 10-10 ಕಿಲೋಮೀಟ್ರಿಂದ ರಿಟರ್ನ್ ಖಾಲಿ ಝೋನ್ಗೆ ಹೋಗ್ಬೇಕು. ಅದರಲ್ಲಿ ಇನ್ನೊಂದೇನೆಂದರೆ ಅಷ್ಟೇ ಅಮೌಂಟೇ ಕೊಡೋದು. ನಾವು ಡೇ ಟೈಮ್ ಮಾಡ್ತೀವಲ್ವ, ಡೇ ಟೈಮ್ ಎಷ್ಟು ನಮ್ಗೆ ಅಮೌಂಟ್ ಕೊಡ್ತಾನೋ ನೈಟು ಅಷ್ಟೇ ಅಮೌಂಟೇ ಕೊಡೋದು. ಅಮ್ಮಮ್ಮ ಅಂದರೆ ಒಂದು 5-10 ರುಪೀಸ್ ಜಾಸ್ತಿ ಕೊಡ್ತಾನೆ. ಆದರೆ ನಮಗೆ ಡೇ ಟೈಮಲ್ಲಿ ರಿಟರ್ನ್ ಆರ್ಡ್ರು ಅಂದರೆ ಒಂದು 5 ಆರ್ಡ್ರಲ್ಲಿ ಒಂದು 2 ಆರ್ಡ್ರ್ ಆದರೂ ರಿಟರ್ನ್ ಆರ್ಡ್ರ್ ಬೀಳ್ತದೆ. ಬಟ್ ಇವ್ರಿಗೆ ನೈಟು ರಿಟರ್ನ್ ಆರ್ಡರ್ ಅನ್ನೋದೇ ಬೀಳಲ್ಲ ಅಂತೆ. ಸೊ ಇಲ್ಲಿಂದ ನಾವು ಖಾಲಿ ಅವರು ಈಗ ಝೋನ್ಗೆ ಹೋದ್ರೆ ಝೋನ್ಗೆ ಹೋಗಿದ್ದು ನೆಕ್ಸ್ಟು ಆರ್ಡ್ರ್ ಬೀಳ್ತದೆ. ಇಲ್ಲಾಂದರೆ ನಾವು ಇಲ್ಲಿದ್ರೆ ಎಷ್ಟೊತ್ತು ಇಲ್ಲಿದ್ರು ಆರ್ಡ್ರ್ ಬೀಳಲ್ಲ. ಸೊ ನೈಟ್ ಹೊತ್ತು ಅಷ್ಟು ಈಸಿ ಇಲ್ಲ, ತುಂಬ ಕಷ್ಟ ಇದೆ ನೈಟ್ ಹೊತ್ತು ಮಾಡೋದು. ಅದರಲ್ಲೂ ನೋಡಿ ಈ ಥರ ನಾಯಿಗಳು, ಯಪ್ಪ, ಈ ಥರ ಸೆಲ್ ನಮಗೆ ನಾವು ರಕ್ಷಣೆ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಸೊ ನೈಟ್ ಹೊತ್ತು ಮಾಡೋದು ಅಷ್ಟೊಂದು ಈಸಿ ಇಲ್ಲ. ಸೊ ನೈಟ್ ಹೊತ್ತು ಯಾರಾದರೂ ಮಾಡ್ತೀನಿ ಡೆಲಿವರಿ ಬಾಯ್ ಅಂದರೆ, ಸೊ ನಾನು ಅವ್ರಿಗೆ ಹೇಳೋದೊಂದೇ, ಆದಷ್ಟು 1 ಲೀಟರ್ ಪೆಟ್ರೋಲ್ ನಿಮ್ಮ ಗಾಡಿಯಲ್ಲಿ ಇಟ್ಕೊಂಡಿರಿ. ಆಮೇಲೆ ಡ್ಯೂಟಿ ಬರೋಕ್ಕೂ ಮುಂಚೆ ನೀವು ನಿಮ್ಮ ಗಾಡಿನ ಆದಷ್ಟು ಚೆಕ್ ಮಾಡ್ಕೊಬರ್ರಿ. ಆಮೇಲೆ ನೈಟ್ ಹೊತ್ತು ನೋಡಿ, ನೀವು ಮಾಡಬೇಕಾ ಬೇಡ ಅಂತ ನೀವೇ ಡಿಸಿಷನ್ ತಗೊಳ್ಳಿ. ಇಷ್ಟೆಲ್ಲ ರಿಸ್ಕ್ ತಗೊಂಡು ಮಾಡಬೇಕು. ಸೊ ಅಷ್ಟೊಂದು ಈಸಿ ಇಲ್ಲ ನೈಟ್ ಹೊತ್ತು ಮಾಡೋದು. ಇಲ್ಲಿಂದ ಈಗ 10 ಕಿಲೋಮೀಟ್ರ್ ಹೋಗ್ಬೇಕು. ನೋಡಿ ಹೆಂಗ್ ಕಾದಿವೆ ನಾಯಿಗಳು, ಯಪ್ಪ.